ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ, ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ, ಎನ್ನ ಜ್ಞಾನ ಚನ್ನ ಬಸವಣ್ಣನಲ್ಲಿ, ಎನ್ನ ಜ್ಞಾನ ಚನ್ನ ಬಸವಣ್ಣನಲ್ಲಿ ಬಯಲಾಯಿತು ನೋಡ, ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ, ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ, ಎನ್ನ ಜ್ಞಾನ ಚನ್ನ ಬಸವಣ್ಣನಲ್ಲಿ, ಎನ್ನ ಜ್ಞಾನ ಚನ್ನ ಬಸವಣ್ಣನಲ್ಲಿ ಬಯಲಾಯಿತು ನೋಡ, ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ. ಎನ್ನ ವೈರಾಗ್ಯ ಪ್ರಭುದೇವರಲ್ಲಿ, ಎನ್ನ ವೈರಾಗ್ಯ ಪ್ರಭುದೇವರಲ್ಲಿ ಬಯಲಾಯಿತು ನೋಡ, ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ.
ಎನ್ನ ವೈರಾಗ್ಯ ಪ್ರಭುದೇವರಲ್ಲಿ, ಎನ್ನ ವೈರಾಗ್ಯ ಪ್ರಭುದೇವರಲ್ಲಿ ಬಯಲಾಯಿತು ನೋಡ ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ. ಇಂತಿ ಮೂವರು ಒಬ್ಬರೊಂದ ಬಯಲು ಮಾಡಿದರಾಗಿ, ಇಂತಿ ಮೂವರು ಒಬ್ಬರೊಂದ ಬಯಲು ಮಾಡಿದರಾಗಿ ಗವರೇಶ್ವರ ಲಿಂಗದಲ್ಲಿ ಇಂತಿ ಮೂವರು ಒಬ್ಬರೊಂದ ಬಯಲು ಮಾಡಿದರಾಗಿ ಗವರೇಶ್ವರ ಲಿಂಗದಲ್ಲಿ ಗವರೇಶ್ವರ ಲಿಂಗದಲ್ಲಿ ನಿಶ್ಚಿಂತವಾಯಿತು ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ ಎನ್ನ ಜ್ಞಾನ ಚನ್ನ ಬಸವಣ್ಣನಲ್ಲಿ, ಎನ್ನ ಜ್ಞಾನ ಚನ್ನ ಬಸವಣ್ಣನಲ್ಲಿ ಬಯಲಾಯಿತು ನೋಡ ಎನ್ನ ಭಕ್ತಿ ಎನ್ನ ಭಕ್ತಿ ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋ. ಇದು ಮೇದಾರ ಕೇತಯ್ಯ ಅನ್ನುವಂತಹ ಶರಣರ ವಚನ. ಮೇದಾರ ಕೇತಯ್ಯ ಬಹಳ ಅದ್ಭುತವಾದಂತಹ ಶರಣ. ಅವ್ರದ್ದು ಕಾಯಕ ಬಿದಿರು ಆ ಕಡ್ಕೊಂಡು ಬಂದು ಅದರಲ್ಲಿ ಬುಟ್ಟಿ ಹೆಣೆದು, ಬುಟ್ಟಿ, ಮೊರ ಅಥವಾ ತೊಟ್ಟಿಲು ಈ ಥರದ್ದೆಲ್ಲ ಹೆಣೆದು ಮಾರಾಟ ಮಾಡ್ತಕ್ಕಂತಹ ಕೆಲಸ ಮಾಡ್ತಕ್ಕಂತಹ ಮೇದಾರ ಕೇತಯ್ಯ. ಅವನು ಆ ಒಂದು ನಿಯಮವನ್ನು ಇಟ್ಕೊಂಡಂತಹ ಶರಣ ಏನಂದ್ರೆ, ಒಂದು ಬಿದಿರು ಮಾತ್ರ ತರೋದು, ಗಳ ದೊಡ್ಡ ಗಳಗ ಇರ್ತದ ಅದು, ಅದನ್ನ ಸೀಳೋದು, ಅದ್ರಲ್ಲಿ ಏನ್ ಸಾಧ್ಯವಾಗುತ್ತೋ ಮಾಡೋದು, ಅದನ್ನ ಮತ್ತೆ ಅವನ ಹೆಂಡತಿ ಸಾತೋವ ಮಾರ್ಕೊಂಡು ಬರೋದು, ಅದರಿಂದ ದಾಸೋಹ ಮಾಡಿ ತಾನು ಪ್ರಸಾದ ಮಾಡಿ ಬದುಕ್ತಕ್ಕಂತಹದ್ದು. ಅದೇ ಈ ಶರಣರನ್ನು ನೋಡಿದ್ರೆ ಸಾಮಾನ್ಯವಾಗಿ ಅದು ಒಪ್ಪತ್ತೇ ಪ್ರಸಾದ ಆ ತರ ಮಾಡ್ತಕ್ಕಂಥವ್ರು. ಮೋಳಿಗೆ ಮಾರಯ್ಯನವರು, ಮೇದಾರ ಕೇತಯ್ಯನವರು ಇವರೆಲ್ಲ, ಆಮೇಲೆ ನುಲಿಯ ಚಂದಯ್ಯ, ಮಡಿವಾಳ ಮಾಚಯ್ಯ ಇವರೆಲ್ಲ ಅಂದ್ರೆ ಕಾಯಕ ಮಾಡಿ ದಾಸೋಹದಿಂದ ಬಂದಂತದ್ರಲ್ಲೇ ಪ್ರಸಾದ ಮಾಡ್ತಕ್ಕಂಥದ್ದು, ದಾಸೋಹ ಮಾಡಿ ಉಳಿದಂತಹದ್ದನ್ನ. ಹಾಗಾಗಿ ಅವರು ಬಸವಣ್ಣವರು ಮಹಾಮನೆಗೆ ಏನ್ ದಿವಸ ಹೋಗ್ತಿರ್ಲಿಲ್ಲ ಅಂತ ಕಾಣಿಸುತ್ತೆ. ಅನುಭವ ಗೋಷ್ಠಿಗೆ ಅಷ್ಟೇ ಹೋಗ್ತಿದ್ರೇನೋ, ವಿಶೇಷ ಸಂದರ್ಭಗಳಲ್ಲಿ ಗಣಪರ್ವ ಅಂತ ಮಾಡ್ತಿದ್ರು, ಆವಾಗ ಮಾತ್ರ ಹೋಗ್ತಿದ್ರು. ಒಂದು ಹನ್ನೆರಡು ವಚನಗಳು ಸಿಕ್ಕಿರ್ಬೇಕು ಅವ್ರದ್ದು, ಮೇದಾರ ಕೇತಯ್ಯನವ್ರದ್ದು ಹನ್ನೆರಡು ಅಥವಾ ಹದಿಮೂರು ವಚನಗಳು ಸಿಕ್ಕಿದೆ. ಅಷ್ಟರಲ್ಲೂ ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮ ಪ್ರಭುದೇವರು, ಅನೇಕ ಜನ ಶರಣರು ಈ ಮೂರು ಜನರದ್ದು ಬಗ್ಗೆ ಕೊಂಡಾಡಿದ್ದಾರೆ, ಹೇಳ್ತಾರೆ. ಅಂದ್ರೆ ಗುರು, ಲಿಂಗ, ಜಂಗಮ, ಆ ಸದ್ಭಕ್ತಿ, ಸುಜ್ಞಾನ ಮತ್ತು ವೈರಾಗ್ಯ, ಇದಕ್ಕೆ ಮೂರು ಜನನು ಹೆಸರುವಾಸಿಯಾದಂಥವ್ರು. ಗುರುಲಿಂಗ ಜಂಗಮಕ್ಕೆ ತನುಮನ ಧನವನ್ನ ಅರ್ಪಿಸ್ಬೇಕು ಅಂದ್ರೆ ನಾನು ಮಾಡಿದೆ ಅನ್ನುವ ಭಾವನೆ ಅವರಿಗೆ ಇರಬಾರ್ದು. ಆ ರೀತಿ ನಿಯಮ ನಿಯಮವನ್ನು ಇಟ್ಕೊಂಡಂತಹವರು ಶರಣರು. ಇಲ್ಲಿ ಆ ಬಸವಣ್ಣನವರಿಗೆ ಭಕ್ತಿ, ಚನ್ನಬಸವಣ್ಣನವರನ್ನ ಜ್ಞಾನ ಮತ್ತು ಪ್ರಭುದೇವರು ವೈರಾಗ್ಯ. ಒಬ್ಬ ಭಕ್ತ ಅವನ ಮುಕ್ತಿಯನ್ನ ಪಡಿಬೇಕಾದ್ರೆ, ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸ್ಬೇಕಾದ್ರೆ ಕೇವಲ ಒಂದರಿಂದ ಸಾಧ್ಯ ಆಗೋದಿಲ್ಲ. ಅದನ್ನು ಶರಣರು ಹೇಳ್ತಾರೆ, ಸದ್ಭಕ್ತಿ, ಸುಜ್ಞಾನ, ಸತ್ಕ್ರಿಯೆ. ಅಂದ್ರೆ ಒಂದು ಪಕ್ಷಿ ಹಾರಾಟ ನಡೆಸಬೇಕಾದ್ರೆ ಎರಡು ರೆಕ್ಕೆಗಳು, ಎರಡು ಪಕ್ಕಗಳಲ್ಲಿ ಎರಡು ರೆಕ್ಕೆಗಳು ಮತ್ತು ಹಿಂದ್ಗಡೆ ಬಾಲ ಅಂದ್ರೆ ಪುಚ್ಛ, ಹೀಗಿದ್ರೆ ಮಾತ್ರ ಆ ಪಕ್ಷಿ ಹಾರಾಟ ಮಾಡುತ್ತೆ. ಇಲ್ಲದೆ ಹೋದ್ರೆ ಪಕ್ಷಿಗೆ ಹಾರಾಟ ಮಾಡಕ್ಕಾಗಲ್ಲ. ಪುಚ್ಛ ತೆಗೆದ್ಬಿಟ್ರೆ ಅದಕ್ಕೆ ಹಾರಾಟ ಮಾಡೋದಕ್ಕಾಗಲ್ಲ. ರೆಕ್ಕೆ ಇದ್ರೂನು ಆ ರೆಕ್ಕೆ ಬಡಿದ್ರು ಕೂಡ ಅದು ಮೇಲಕ್ಕೆ ಹಾರಕ್ಕಾಗಲ್ಲ. ಅದಕ್ಕೆ ಈ ಪಾರಿವಾಳ ಸಾಕೋರು ಬೇರೆ ಬೇರೆಯವ್ರು ಏನ್ ಮಾಡ್ತಾರೆ ಅಂದ್ರೆ ಪುಚ್ಚನ ಕಟ್ ಮಾಡ್ಬಿಡ್ತಾರೆ ಸ್ವಲ್ಪ.
ಅದು ಕಟ್ ಮಾಡಿದ್ರೆ ಬೆಳೆಯಲ್ಲ, ಅದು ಪೂರ ಕಡ್ಡಿ ತೆಗೆದ್ರೆ ಮಾತ್ರ ಬೆಳೆಯುತ್ತದು. ಹಾಗೆ ಒಬ್ಬ ಶರಣ ಮೋಕ್ಷವನ್ನು ಪಡಿಬೇಕಾದ್ರೆ ಸದ್ಭಕ್ತಿ, ಸುಜ್ಞಾನ, ವೈರಾಗ್ಯ ಮೂರು ಬೇಕು ಅಂತ ಹೇಳ್ತಾರೆ. ಈ ಮೂರರ ಪ್ರತೀಕ ಯಾರಪ್ಪ ಅಂತಂದ್ರೆ ಬಸವಣ್ಣ, ಚನ್ನಬಸವಣ್ಣ, ಪ್ರಭುದೇವರು. ಬಸವಣ್ಣ ವೈರಾಗ್ಯ, ಸಾರಿ ಬಸವಣ್ಣನ ಭಕ್ತಿ, ಚನ್ನಬಸವಣ್ಣನವರ ಜ್ಞಾನ, ಅಲ್ಲಮ ಪ್ರಭುದೇವರ ವೈರಾಗ್ಯ. ಇದನ್ನ ಮೇದಾರ ಕೇತಯ್ಯನವರು ಭಕ್ತಿ, ಜ್ಞಾನ, ವೈರಾಗ್ಯವನ್ನು ಅಳವಡಿಸ್ಕೊಂಡಿದ್ರು. ಅಳವಡಿಸ್ಕೊಂಡು ನಾನ್ ಭಕ್ತಿ ಮಾಡಿದೆ, ನಾನು ಜ್ಞಾನಿ ಆದೆ, ನಾನು ವೈರಾಗ್ಯ ಮಾರ್ಗದಲ್ಲಿ ಇದ್ದೀನಿ, ಸಂಸಾರದಲ್ಲಿದ್ದು ವೈರಾಗ್ಯಗಳವರು, ವಿರಾಗ ಮಾರ್ಗದಲ್ಲಿ ವೈರಾಗ್ಯ ಮಾರ್ಗದಲ್ಲಿ ನಡೆದಂತವ್ರು. ಅಂದ್ರೆ ಏನು ಸತಿಪತಿಗಳು ಇದ್ರು ಕೂಡ ಅವರ ಆ ಭಾವವನ್ನು ಮೀರಿದ್ರು ಅನ್ನೋದಕ್ಕೆ ಸಾಕ್ಷಿ. ಈ ಮೂರು ಜನರಿಗೆ ನನ್ನೊಂದು ನನ್ನನ್ನು ಬಯಲು ಮಾಡಿದ್ರು ಅಂತ. ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ, ಎನ್ನ ಜ್ಞಾನ ಚನ್ನ ಬಸವಣ್ಣನಲ್ಲಿ ಬಯಲಾಯಿತು ನೋಡ, ಎನ್ನ ವೈರಾಗ್ಯ ಪ್ರಭುದೇವರಲ್ಲಿ ಬಯಲಾಯಿತು. ಅಂದ್ರೆ ನಾವು ಮಾಡೋಂಥದ್ದು ಏನು ಅಲ್ಲ, ಅವರನ್ನ ನೋಡಿ ನಾವು ಉದ್ಧಾರ ಆದ್ವಿ, ಆ ಮಾರ್ಗದಲ್ಲಿ ನಡೆದ್ವಿ. ಆದ್ರಿಂದ ನಾನ್ ಭಕ್ತಿ ಮಾಡಿದೆ, ನಾನ್ ಶ್ರೇಷ್ಠ ಅಂತ ಅನ್ಕೊಳ್ಳಲ್ಲ ಯಾವ ಶರಣರು ಕೂಡ. ಭಕ್ತಿಯ ಪ್ರಸಾದವನ್ನು ಕೊಟ್ಟ ಬಸವಣ್ಣ, ಜ್ಞಾನದ ಪ್ರಸಾದವನ್ನು ಕೊಟ್ಟ ಚನ್ನಬಸವಣ್ಣ, ವೈರಾಗ್ಯದ ಪ್ರಸಾದವನ್ನು ಕೊಟ್ಟರು ಪ್ರಭುದೇವರು ಅಂತ ಹೇಳಿ ಬೇರೆ ಬೇರೆ ಶರಣರು ಬೇರೆ ಬೇರೆ ರೀತಿನಲ್ಲಿ ನುತಿಸ್ತಾ ಇರ್ತಾರೆ, ಹೊಗಳ್ತಿರ್ತಾರೆ. ಅಂದ್ರೆ ಇದಕ್ಕೆ ಕಾರಣ, ಇದರ ಅರ್ಥ ಏನಪ್ಪಾ ಅಂದ್ರೆ ಅಹಂಕಾರದ ನಿರಸನ ಮಾಡ್ತಕ್ಕಂಥದ್ದು, ಅಹಂಕಾರವನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡೋದು. ಅಂತಹ ಒಂದು ರೀತಿನಲ್ಲಿ ಶರಣರು ನಡ್ಕೊಂಡ್ರು. ಅದನ್ನೇ ಇಲ್ಲಿ ಹೇಳೋದು, ಏನು ಮೇದಾರ ಕೇತನವರು ಹೇಳೋದು, ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ, ಎನ್ನ ಜ್ಞಾನ ಚನ್ನಬಸವಣ್ಣನಲ್ಲಿ ಬಯಲಾಯಿತು ನೋಡ, ಎನ್ನ ವೈರಾಗ್ಯ ಪ್ರಭುದೇವರಲ್ಲಿ ಬಯಲಾಯಿತು. ಇಂತಿ ಮೂವರು ಒಬ್ಬರೊಂದ ಬಯಲು ಮಾಡಿದರಾಗಿ. ನೋಡಿ ಎಂತ ಕಾವ್ಯಾತ್ಮಕ ಅದು, ಒಬ್ಬರೊಂದೊಂದ ಅನ್ನಲ್ಲ ಅವರು. ಇಂತಿ ಮೂವರು ಒಬ್ಬರೊಂದ ಬಯಲು ಮಾಡಿದರಾಗಿ ಗವರೇಶ್ವರ ಲಿಂಗದಲ್ಲಿ ನಿಶ್ಚಿಂತವಾಯಿತು, ನಿಶ್ಚಿಂತನಾದೆನು. ಗವರೇಶ್ವರ, ಗವರ ಅಂದ್ರೆ ಎಣಿಕೆ ಮಾಡ್ತಕ್ಕಂಥ, ಎಣಿಕೆ ಮಾಡುವಂತವನು ಅವನು ಗೌರೇಶ್ವರ. ಗವರ ಅಂದ್ರೆ ಎಣಕೆ ಮಾಡುವ, ಆ ಮೇದಾರ, ಮೇದಾರನಿಗೆ ಒಲಿದಂತಹ ಈಶ್ವರ ಅಂದ್ರೆ ಪರಮಾತ್ಮ, ಗವರೇಶ್ವರ ಅನ್ನುವಂತಹ ಅಂಕಿತವನ್ನ ಇಟ್ಕೊಂಡಿದ್ದಾರೆ. ಇವು ಇದು ವೃತ್ತಿ ಸೂಚಕ ವಚನಾಂಕಿತ ಅಂತ ಹೇಳ್ಬೋದು ಇದಕ್ಕೆ. ಅಂದ್ರೆ ವೃತ್ತಿ, ಅವರು ಗೌರ ಕಾಯಕ ಮಾಡ್ತಾ ಇದ್ರು, ಮೇದಾರ ಕಾಯಕ ಮಾಡ್ತಾ ಇದ್ರು. ವೃತ್ತಿ ಸೂಚಕವಾದಂತಹ ವಚನಾಂಕಿತಗಳಂದ್ರೆ ಈಗ ವಿಭಾಗ ಮಾಡ್ತಾ ಇದ್ದೀನಿ, ಎಂಟು ಭಾಗಗಳನ್ನು ಮಾಡಿಕೊಂಡು ಅವರವ್ರದ್ದು ಆ ಭಾಗದಲ್ಲಿ ಬಂದೇ ಬರಬೇಕು, ಪ್ರತಿಯೊಬ್ಬರು ವಚನಕಾರರು ಕೂಡ ಇದರಲ್ಲಿ ಬರಲೇಬೇಕು. ಆ ರೀತಿನಲ್ಲಿ ಮಾಡ್ತಾ ಇದ್ದೀನಿ. ಅಂತಹ ಒಂದು ವಿಶೇಷವಾದಂತಹ ಒಂದು ವಚನಾಂಕಿತ ಗವರೇಶ್ವರ ಲಿಂಗದಲ್ಲಿ ಆ ನಿಶ್ಚಿಂತವಾಯಿತು. ಅಂದ್ರೆ ಇವ್ರು ಮೂರು ಜನರು ಕೊಟ್ಟ ಪ್ರಸಾದ, ನಂದೇನೂ ಇಲ್ಲ, ನಾನೇನು ಮಾಡಿಲ್ಲ ಅಂದ್ರೆ ಅಹಂಕಾರಕ್ಕೆ ಅವಕಾಶ ಇಲ್ಲ, ಅಹಂಕಾರ ಇಲ್ಲದಲ್ಲಿ ಚಿಂತೆ ಇಲ್ಲ, ನಿಶ್ಚಿಂತವಾಯಿತು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಇದು ಶರಣರ ಒಂದು ವಿಶೇಷ ರೀತಿ. ತನುಮನ ಧನವನ್ನು ಅನ್ನುವಂತಹ ಸಂಪತ್ತನ್ನ ಗುರುಲಿಂಗ ಜಂಗಮಕ್ಕೆ ಅರ್ಪಿಸೋದು. ಆ ಗುರುಲಿಂಗ ಜಂಗಮ ಸ್ವರೂಪಿಗಳು ಯಾರಪ್ಪ ಅಂದ್ರೆ ಬಸವಣ್ಣ, ಚನ್ನಬಸವಣ್ಣ, ಪ್ರಭುದೇವರು ಅನ್ನುವಂತಹ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.